ಇದ್ದಂತ ನಮ್ಮ ಗುರುಗಳ ಚರಣಗಳಲ್ಲಿ ವಂದಿಸುತ್ತಾ, ನಮ್ಮ ಹಿರಿಯರು, ನಮ್ಮ ಸಮಾಜಿನ ಮುಖಂಡರು, ರಾಜಕಾರಣಿಗಳು, ಮಾಜಿ ಮಂತ್ರಿಗಳಾಗಿರಂತ ಶ್ರೀಮಾನ್ ರಾಜಶೇಖರ್ ಪಾಟೀಲ್ ಸಾಹೇಬ್ರೆ, ಈಗಾಗಲೇ ಮನಸ್ ಬಿಚ್ಚಿ ಹಾರ್ಟ್ಲಿ ತಮಗೆಲ್ಲ ಸಲಹೆ ನೀಡಿದಂತ ಎಕ್ಸ್ MLCಗಳಾಗಿರಂತ ವಿಜಯ್ ಸಿಂಗ್ ಸಾಹೇಬ್ರೆ ಹಾಗೂ ಕಾಂಗ್ರೆಸ್ ಲೇಕಿನ ಅಧಿಕಾರ ನಾನೇ ಕೊಟ್ಟಿದ್ದೆ. ಎಲ್ಲರೀಗ ಇವಾಗ ಏಸು ಮಂದಿ ಕುಂತಾಗ ನಾ ಯಾರ್ದು ಹೆಸರು ತೊಂಬ ಇಲ್ಲೆಲ್ಲ ಏನ್ ಹಿರಿಗಳು ಕುಂತೀರಿ ನೀವೆಲ್ಲ, ಎಲ್ಲ ಸಮಾಜ ನೌಜವಾನ್ ದೋಸ್ತು, ಹಿರಿಯ ಯುವಕರು ಇವತ್ ಯಾಕೆ ಸೇರಿದೀವಪ್ಪ ಅಂದ್ರ, ಶಿವಕುಮಾರ್ ಶೆಟ್ಗಾರ್ ಒಂದು ಸೋಷಿಯಲ್ ವರ್ಕರ್ ಮಾಡ್ತಾ ಮಾಡ್ತಾ ಒಂದ್ ಪಕ್ಷಕ್ಕ ಸೇರಿ ಒಂದ್ ಸಂಘಟನೆ ಮಾಡಿ ಒಂದ್ ಒಳ್ಳೆ ಭವಿಷ್ಯ ಸೃಷ್ಟಿ ಮಾಡ್ಕೊಂಡು ಸೇವೆ ಮಾಡ್ಬೇಕಂತ ವಿಚಾರ ಇಟ್ಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾಗ ಅವರು ಬರ್ತ್ಡೇನು ಕೂಡ ಇತ್ತು. ಇವತ್ತು ಬರ್ತ್ಡೇ ಮಾಡಕ್ ಬಂದಿದ್ದೆವು. ಬರ್ತ್ಡೇ ಯಾಕೆ ಮಾಡ್ಕೋಬೇಕು? ಬರ್ತ್ಡೇ ಬರ್ತ್ಡೇ ಇರ್ಲಿ, ಬರ್ತ್ಡೇ ಯಾಕೆ ಮಾಡ್ಕೋಬೇಕು? ಒಂದ್ ವರ್ಷದಾಗ ನಾವು ಏನ್ ಒಳ್ಳೇದು ಮಾಡಿದೆವು, ಗಾಡಿಗೆ ಹೆಂಗ್ ಇರ್ತದ ಫಿಟ್ನೆಸ್ ಮಾಡ್ತಾಗ ವರ್ಷಿಗೆ ಒಂದ್ ಬಾರಿ ಇದ್ದಿಲ್ಲ ಅಂದ್ರೆ ಗಾಡಿ ಬಂದ್ ಮಾಡ್ತಾಗ RTO ಹಿಡಿತದ. ಹಾಂಗ ಇವತ್ತು ಲೆಕ್ಕದಾಗ ಏನ್ ಕೆಲಸ ಮಾಡ್ಯಾಗ ಏನಿಲ್ಲ, ಮತ್ತ ಅವ್ರಿಗೆ ಸಪೋರ್ಟ್ ಮಾಡಕ್ ನಾವೆಲ್ಲರೂ ಸೇರಿ ಬಂದಿದೀವಿ ಇವತ್ತಿನ ದಿನ. ನೀವ್ ವಿಚಾರ ಮಾಡ್ಬೇಕು, ವರ್ಷಿಗೆ ಒಂದ್ ಬರ್ತಡೇ ಮಾಡ್ಕೋತೇವ್. ಮತ್ತೊಂದು ವಿಚಾರ ಮಾಡ್ಬೇಕು, ಇಲ್ಲಿ ನಾವು ಹುಟ್ಟು ಬಂದಿದೀವಿ, ಯಾಕೆ ಬಂದಿದ್ದೇವು? ಒಂದಿನ ಹೋಗೋರ್ ಫಿಕ್ಸ್ ಇದ್ದೇವು, ನಡಬರ್ಕೇನ್ ಗ್ಯಾಪ್ ಅದ. ನಾವು ಒಳ್ಳೇದೇನ್ ಮಾಡಿದೆವು, ಕೆಟ್ಟದೇನ್ ಮಾಡಿದೆವು, ಇಲ್ಲಿಲ್ಲ ಮ್ಯಾಗಿನವ್ರಿಗೆ ಬಿ ಲೆಕ್ಕ ಕೊಡ್ಬೇಕು, ತಂದೆ ತಾಯಿಗೆ ಬಿ ಲೆಕ್ಕ ಕೊಡ್ಬೇಕು, ಗುರುಗಳಿಗೆ ಲೆಕ್ಕ ಕೊಡ್ಬೇಕು, ಅದೇ ರೀತಿ ಸಮಾಜದಾಗ ಲೆಕ್ಕ ಕೊಡ್ಬೇಕು, ಮತ್ ಮಂಟಳದಾಗ ಬಿ ಲೆಕ್ಕ ಕೊಡ್ಬೇಕಾಗ್ತದೆ. ಏನ್ ಒಳ್ಳೇದ್ ಮಾಡಿದೆವು, ಕೆಟ್ಟದ್ ಮಾಡಿದೆವು. ಸಮಯ ಕಮ್ ತೋತಿದ್ ನಮ್ಮ ಅಣ್ಣಗೂ ಮಾತಾಡೋಗಿದ್ದಾಗ. ಅದೇ ರೀತಿ ನಮ್ ಲತಾ ಅಕ್ಕ, ನೀಲ್ಕಂಠ ಅಣ್ಣವ್ರು, ಬಸವಣ್ಣವ್ರು, ಸಿದ್ದರಾಮಣ್ಣವ್ರು, ಶಿವಕುಮಾರ್, ಆನಂದ್ ಪಾಟೀಲ್ ಗಿರಕಿ ಒಂದೇ ಅಂತ ಬಿ ಗೆಲ್ಲಿಸಿದ ನಮ್ಮ ಮಗತನ ಕಮ್ಮಿಲ್ಲ. ಇವ್ ಪುಷ್ಪಣ್ಣ, ನಾವು ಒಂದೇ ಚಲೋ ನಮ್ ಗಾಡಿ ಈ ಕಡೆ ನಡೆದು ಹೋಗಿ ಬಿಜೆಪಿಗೆ ಅಂದ್ರೆ ನಾವು ಬಿಜೆಪಿಗೆ ಹೋದ. ಅದೇ ರೀತಿ ರವಿ ಅಣ್ಣ, ಸಂಜಪ್ಪಣ್ಣ, ಕಲೋಜಿ, ಇವಾಗ ಪೆಟ್ರೋಲ್ ಹಾಕೊಂಡು ನಂಗೆ ಟಿಕೆಟ್ ಕೊಡ್ಬೇಡ ಅಂತ ಹೇಳೋದು ಸುಮ್ ಸುಮ್ಮನೆ.
ಆಕಾಶ ಇವಾಗ ಜಿಯಾ ಪಾಷಾಗು ಎಡ ಇವ ಲಿಂಗಾಯತ್ ಮನುಷ್ಯ, ಲಿಂಗಾಯತ್ ಅಭಿಮಾನಿ. ಪೆಟ್ರೋಲ್ ಹಾಕೊಂಡು ಅವ್ನು ಬಿಜೆಪಿದಾಗ ಇದ್ದಾಗ ಹೋಗ್ಬಾರ್ದು, ಟಿಕೆಟ್ ಕೊಡ್ಬೇಡ ಅಂತ. ಇವತ್ತು ಅವ ಶಾಗಡ್ಯಾಗೆ ಬೈತಾನ, ಶಾಗಡ್ಯಾಗ ತಗೋಬದ ಟಿಕೆಟ್ ಕೊಡ್ಬೇಡ ನಂಗಂದನು, ನನಗ್ ಮಣ್ಣಾಗ ಹಾಕಿದನು, ಬಿಜೆಪಿದಾಗ ಶಾಗಡ್ಯಾಗ ಗೆಲ್ಸುದು, ಮತ್ತ ಅವನಿಗೆ ಬೈಲತ್ತು. ಯಾ ಮಾಡ್ತೀರಿ? ಹೆಂಗ ಹೇಳ್ಬೇಕು, ವಿಚಾರ ಮಾಡ್ಬೇಕು. ನೀ ಬಿ ಹಂಗೆ ಮಾಡಿದಿ ಶಿವಪ್ಪ, ಇವಾಗ ಹಿಂಗೆ ಮಾಡ. ಅವಾಗ ಅಪ್ಪ ಒಳ್ಳೆ ಇದ್ದಿದ್ದ ನಂಗೆ ಎಲೆಕ್ಷನ್ದಾಗ ಮದತ್ ಮಾಡಿದಾಗ 25 ವರ್ಷದ ಪಾಗ ಇಲ್ಲೇ ಗೆಲ್ಸು, ಗೆಲ್ಲಿಸ್ದಾಗ ಇಲ್ಲ ಎಲ್ಲರೂ. ಅದು ನಂದು ಒಂದು ಗಲ್ತಿ. ಸುಮ್ಮನೆ ಕುಂತಗ ಬಿಜೆಪಿ ಹೋಗಿ ಬಿಜೆಪಿ ಹೋಗಿ ಮಣ್ಣಾಗ ಹಾಕಿ ಎಲ್ಲರೂ ಸುಮ್ ಸುಖದಾಗ ಕುಮಾರಣ್ಣನ ಸಂಗಟ ಇರ್ತಿದ್ರು. ಆಗ ಪಾಪ ಶಿವಕುಮಾರ್ ಬಡವಲ್ಲ ಅವನಿಗೆ ಹೋಯ್ತು. ಅದಕ್ಕೆ ಇವತ್ತು ಇಂಥ ಮೌಖದಾಗ ನಮ್ಮ ಅಣ್ಣವ್ರು ಬಂದಾಗ ನಮಗ್ ಒಂದ್ ಏನ್ ಖುಷಿ ಐತದ, ನಮ್ ಲಿಂಗಾಯತ್ ಸಮಾಜದಾಗ ಮಜ್ಬೂತ್ ಇರ್ಬೇಕು, ಅದು ಏನೇ ಇರ್ಲಿ ಒಕ್ಕಟ್ಟಿರ್ಬೇಕು. ಯಾರು ಮುಂದೆ ಹೋಗ್ತಾರ, ಯಾರು ಬೆಳಿತಾರ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು. ನಾನು ಅಣ್ಣವ್ರು ಬಹಳ ನಮ್ ಹಿರಿಯರು ಅಪ್ಪರು ನಮಗ ಆಶೀರ್ವಾದ ಮಾಡ್ತಿರು. ನಮ್ ಸಮಾಜದಂತ ನಾ ಹೇಳಕ್ ಬಯಸ್ತೀನಿ, ಗೌಡ ಕಮ್ಯುನಿಟಿ ಎಲ್ಲ ಪಾರ್ಟಿದಾಗ ಲೀಡರ್ಗಳಾಗ ಆದ್ರೆ ಒಬ್ಬರಿಗೊಬ್ಬರು ಮದತ್ ಮಾಡ್ತಾರೆ. ನಾವು ಕೂಡ ನಮ್ ಕಮ್ಯುನಿಟಿದಾಗ ಒಬ್ಬ ಲೀಡರ್ ಬೆಳಿತಾನ, ಹಾಗೆ ನಿಮ್ಮಲ್ಲಿ ಲಿಂಗಾಯತರ ಬಲ್ಲಿ ಈಟ್ ಶಕ್ತಿ ಇದೆ, ಯಾವನಿಗೆ ಹೋಯ್ತ್ರಿ ಯಾವನಿಗೆ ಮಣ್ಣಾಗ ಹಾಕ್ತ್ರಿ, ಸರ್ಕಾರ ಮಾಡಂತ ಶಕ್ತಿ ಅದು ಲಿಂಗಾಯತರ ಬಲದ ಅಣ್ಣವ್ರೇ ಎಲ್ಲರಿಗೂ ಮಜಬೂತಿ. ಆ ಶಕ್ತಿದಾಗಿನ ಒಂದ್ ಶಕ್ತಿ ಶಿವಕುಮಾರ್ ಶಟಗಾರ್. ಅವನ್ ಪಾಪ ಆಶಾ ಕಿರಣ, ಏನೋ ಮಾಡ್ಬೇಕು ಏನೋ ಮಾಡ್ಬೇಕು, ಭಜನಿನೇ ಭಜನಿ, ಹಾಡನೇ ಹಾಡ. ಅಯ್ಯೋ ಪಾಪ ಅಂತಿದಾನ, ಹಾಡ ಅವನಿಗೆ ಬಿ ಹಾಡ್ದಂತು ಹಾಡ ಹಾಡ್ಸ್ಕೊಂಡಾಗ ಬೆಂಗಳೂರು ವಿಧಾನಸೌಧಕ್ಕೆ ಹೋಗು. ಇದು ಹೆಂಗದ ನೋಡಿ. ಅದೇ ಹಾಡ ಬರ್ದಿವಿ, ಅವ್ರ ಹಾಡ ಬರ್ದಿದ್ರಿ ಟಿಕೆಟ್ ಕೊಟ್ಟಿದ್ದವನಿಗೆ ಮಣ್ಣಾಗ ಹಾಕ್ತಾರ ಅವರು. ಅಂತ ಮಂದಿ ನೀವೆಲ್ಲ ನೋಡಿ. ಅದಕ್ಕೊಳಗೆ ವಿಜಯ್ ಸಿಂಗ್ ಅವ್ರು ಬಂದಾಗ ಪಾಪ ನಾವ್ ಅಂಬದಿ ನಾವು ಒಳ್ಳೆ ರೀತಿಯಿಂದ ಡೆವಲಪ್ಮೆಂಟ್ ವಿಚಾರ ಇಟ್ಕೊಂಡಾಗ ನಮಗ್ ಪಾರ್ಟಿ ಜಗಳ ಇಲ್ಲ, ನಮಗ್ ಡೆವಲಪ್ಮೆಂಟ್ ಆಗ್ಬೇಕು. ನುಡಿದಂತೆ ನಡಿ ಇದೇ ಜನ್ಮ ಕಡಿ. ಹುಲ್ಲು ಮಾಡಿ ಯಾವ ಉಡೈತನ ಅಂಗಿ ಹೇಳಿ ಎದಿ ಮ್ಯಾಗ ಕಾಲಿಕ್ಕಿ ಕೇಳ್ಬೇಕಂತ ಕೆಲಸ ನೀವೆಲ್ಲ ಮಾಡ್ಬೇಕು ಕಲ್ಯಾಣದಾಗ. ಅವಾಗ ಬೇಕು ಮಾಡತ್ತ ಯಾರೇ ಲೀಡರ್ ಇರ್ಲಿ, ಈ ಮನುಷ್ಯ ಬೆಳಿತಾನ, ಒಳ್ಳೆ ರೀತಿಯಿಂದ ಮುಂದೆ ಬರ್ತಾನ. ಅಣ್ಣವ್ರ ಕೈಲಿ ಆಶೀರ್ವಾದ ಮಾಡ್ಸಾಕ, ವಿಜಯ್ ಸಿಂಗ್ ಅವ್ರ ಕೈಲಿ ಆಶೀರ್ವಾದ ಮಾಡ್ಸಾಕ, ಆದ್ರ ಅವ್ರ ಹೆಸರು ಎತ್ತಂತ ಕೆಲಸನೂ ಕೂಡ ಅವ್ರು ಮಾಡ್ಬೇಕು. ಜುಮ್ಮೆದಾಗಿಲ್ ಸಪೋರ್ಟ್ ಮಾಡಿದ್ ಬಾದ್ ಪರಮೇಶ್ವರ್ ಬಿ ಭಾರಿ ಸ್ಮಾರ್ಟ್ ಆಗಿದೆ.
ಇವ ನೋಡಿ ಪೈಲೆ ನನ್ನ ಮೇಲೆ ಲೀಡರ್ ಏನ ಸಣ್ಣ ಒಬ್ಬ ಲಿಂಗತ್ ಮನುಷ್ಯ ಒಂದ್ ಶಾಲ ಆಗ ಇಕ್ಕೊಂಬವ ಕಲ್ಯಾಣದಾಗ ಎಷ್ಟ್ ಲೀಡರ್ ಅವ ಎಲ್ಲಕ್ಕೂ ಹಾಕೋ ಯಾವ ವಸ್ತುಕ ಅದ್ರ ಬಾದ್ ಟೆಸ್ಟ್ ಮಾಡ್ದನು, ಯಾವ್ದು ಒರಿಜಿನಲ್ ಅದ, ಯಾವ್ದು ನನ್ನ ಮನೆಗೆ ಬರ್ತದ, ಯಾವ್ದು ಬೇಕಪ್ ಮಾಡ್ತದ ಅವನಿಗೆ ತಿಳಿತೀನಿ. ಅದಕ್ಕೆ ಈಗ ಒರಿಜಿನಲ್ ದೊಡ್ಡ ಸಂಗಟ ಇದ್ದಿ ಪೂರಾ 24 ಕ್ಯಾರೆಟ್ ಇರೋ, ನೀ ಗಡಬಡ್ ಮಾಡಕ್ ಹೋಗ್ಬೇಡ. ಅದಕ್ಕೆ ನಾ ಹೇಳ್ತೀನಿ, ಒಳ್ಳೆ ರೀತಿಯಿಂದ ಅಡ್ಮಿನಿಸ್ಟ್ರೇಷನ್ ಸರ್ಕಾರ ರಾಜಶೇಖರ್ ಪಾಟೀಲ್ ಸಾಹೇಬ್ರು, ವಿಜಯ್ ಸಿಂಗ್ ಸಾಹೇಬ್ರದ. ನಮ್ದಿಲ್ಲ, ನಮ್ಮಲ್ಲಿ ಟಿಕೆಟ್ ಬಿದ್ದಿಲ್ಲ. ನಾನ್ ಟಿಕೆಟ್ ಮಾರಕ್ಯಾವ, ಟಿಕೆಟ್ ಬಿ ಮಾರುದು. ಅದಕ್ಕೆ ಬಂದು ಮತ್ತೊಂದು ಕ್ಯಾಂಡಿಡೇಟ್ ಕರ್ಕೊಂಡು ಬಂದೆ ಜನತಾದಳದಾಗ, ಅದು ಪೂರಾ ಸೀಟ್ಗೆ ಸಾಥ್ ಮಾಡ್ಕೊಂಡು ಹಾಗೆ ನನ್ನ ಹಾಲತ್. ಎಂತ ಪರಿಸ್ಥಿತಿ ನಮ್ದು, ನಾವು ಕೇಳಿಲ್ಲ. ಅದಕ್ಕೆ ಬಸವ ಕಲ್ಯಾಣದಾಗ ಅಭಿವೃದ್ಧಿ ಆಗದ ಏನೇನು ಡೆವಲಪ್ಮೆಂಟ್ಗಳು ಆಗ್ತಾವ. ಮಂಠಾಳ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಹೈವೇ ಟಚ್ ಅದ, ರೈತರ ಸಮಸ್ಯೆ, ಬಡವರ ಸಮಸ್ಯೆ, ಹೆಲ್ತ್ ಬಗ್ಗೆ ವಿಚಾರ, ಎಜುಕೇಶನ್ ಬಗ್ಗೆ ವಿಚಾರ, ಎಲ್ಲ ವಿಚಾರದಾಗ ನೀವು ಸಪೋರ್ಟ್ ಮಾಡ್ಬೇಕು. ನಾವು ಲೀಡರ್ ಆಗಿದ್ದೀವಂತ ಬಿಳಿ ಬಿಳಿ ಅರ್ಬಿ ಹಾಕೊಂಡು ಫೇಸ್ಬುಕ್ ದಾಗ ಫೋಟೋ ಹಾಕೊಂಡು ಮಂದಿ ಬಿ ಮಣ್ಣಾಗ ಹಾಕ್ಬೇಡ್ರಿ, ನೀವು ಬಿ ಹೋಗ್ಬೇಡ್ರಿ ಅಂತ ನಾ ಹೇಳತ್ತೀನಿ ಇವತ್ತಿನ ದಿನ. ದಯವಿಟ್ಟು ನ್ಯಾಯಕ್ಕಾಗಿ ಹೋರಾಟ ಮಾಡ್ರಿ. ನಾವೆಲ್ಲರೂ ಹೊಸ ಮಂದಿ ಸ್ಟೇಜ್ ಮ್ಯಾಗ ಎಷ್ಟ್ ಮಂದಿ ಇದ್ದೇವ್, ಅಧಿಕಾರ ವಿಜಯ್ ಸಿಂಗ್ ಅವ್ರಿಗೆ ಸಿಗಲಿ, ಆನಂದ ಪಾಟೀಲ್ಗೆ ಸಿಗಲಿ, ನನಗೆ ಎತ್ರಾಸಿಲ್ಲ. ಯಾಕಂದ್ರೆ ನೋಡಿದ ನನ್ನ ಖಾಯಶ್ ಒಂದಿದ ರಾಜಪ್ಪಣ, ನಿಮಗ್ ಮತ್ತೊಂದು ಬಾರಿ ನಿಮಗ್ ಬಿ ಮಂತ್ರಿ ಸಿಗ್ಬೇಕು, ನನಗ್ ಬಿ ಮಂತ್ರಿ ಸಿಗ್ಬೇಕು. ಇಬ್ಬರು ಲಿಂಗಾಯತರಿದ್ದೇವು, ಗಣಸರಿದ್ದೇವು ಇಬ್ಬರು ಬಿ. ಅದು ಏನೋ ನನ್ನ ಟೈಮ ನಾನು ಎಲ್ಲನೇ ಮಾಡ್ಕೊಂಡು ಹೋಗಿದ ಅವ ಬಿ ಮಣ್ಣಾಗ ಹೋದ ಯಡಿಯೂರಪ್ಪ, ಅವನೇನು ಯಡಿಯೂರಪ್ಪ ಚಂದ ಆಗಿಲ್ಲ. ಇಲ್ಲಿ ನೀನು ಕಲ್ಯಾಣದಿಂದ ಹೋದನು ಅಷ್ಟೇ, ವಾಪಸ್ ಬಂದಿಲ್ಲ ಕಲ್ಯಾಣ. ಮನ್ ಜಗದ್ಗುರುಗಳ ಕಾರ್ಯಕ್ರಮಕ್ಕೆ ಬಿ ಬಗ್ಲಕ್ಕಿ ಭೂಮಿ ಕೊಟ್ಟಿಲ್ಲ. ನೀವು ವಿಚಾರ ಮಾಡ್ಬೇಕು. ಅದಕ್ಕೆ ಪಾಪ ಬಿಚ್ಚಗ ನಮ್ಮ ಅಕ್ಕ ಬಿ ಇವತ್ತು ಆಶೀರ್ವಾದ ಮಾಡಕ್ ಬಂದಾಗ, ಗುರುಗಳು ಬಿ ಮಾಡಕ್ ಬಂದಾಗ, ಆ ಮನುಷ್ಯ ಇಲ್ಲೇ ಅವ್ ಗುಣ ಹುಟ್ಕಿ ಗುಣ ಅಂತ ಲೀಡರ್ಶಿಪ್ದಾಗ. ಸುಮ್ಮನೆ ರೊಕ್ಕ ಕೊಟ್ಟಾಗ ಯಾರು ಬಿ ಲೀಡರ್ ಆಗಲ್ಲ. ನೀವು ನೋಡಿ ಯಾಗ ಲೀಡರ್ ಆಗ್ಯಾಗ ಅವುಗಳ ಕ್ವಾಲಿಟಿ ಇವ ಒಳ್ಳೆ ಕೆಲಸ ದೇವರ ಅವಾಗ ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡ್ಲಿ ಅಂತ ನೋಟ್ ಬಿ ಕೊಟ್ಟಾಗ. ಲೇಕಿನ್ ಅದು ಗಾಡಿ ಅದು ಏನ್ ಬಿಜೆಪಿ ಪಪ್ಪಿ ಪಪ್ಪಿ ತಗೊಂಡಾಗ ಅದು ಜೀವ ತಿಂದದ್ದು. ಆ ಡೇಂಜರ್ ಅದ ಬಿಜೆಪಿ ಅಪ್ಪೋ, ಅದು ಡೇಂಜರ್ ಆದ್ಮಿ ಪಾರ್ಟಿ ನನಗ ಹಾಕ್ಯಾರ. ಅದಕ್ಕ ನಾವೆಲ್ಲರೂ ಕಲ್ತಿ ನಾವು ವಿಜಯ್ ಸಿಂಗ್ ಸಾಹೇಬ್ಗೆ thanks ಹೇಳ್ತೀನಿ. ಅಟ್ಲೀಸ್ಟ್ ಅವ್ರು ಏನ್ ಉಮ್ಮೀದ್ ಕೊಟ್ಟರು, ನೋಡಪ್ಪ ನನ್ ಸಪೋರ್ಟ್ ಅದ ನಿನ್ ಡೆವಲಪ್ಮೆಂಟ್ದಾಗ, ನೀ ಏನೇ ಕೆಲಸ ಮಾಡು, ನೀನ್ ಹಿಂದೆ ನಿಂದಿರ್ತೀನಿ. ಈ ಮಾತು ಯಾಕೆ ಹೇಳಕ್ ಬಯಸ್ತೀನಿ ವಿಜಯ್ ಸಿಂಗ್ ಸಾಹೇಬ್ರಿಗೆ ಅಂದ್ರೆ, ಅಟ್ಲೀಸ್ಟ್ ಲೀಡರ್ ಬೆಳೀಲಿ ಎಂಬ ಭಾವನೆ ಅದ. ಲೀಡರ್ಗಳಿಗೆ ಎದೆಗೆ ಮಾಡಿ ಲೀಡರ್ ಅವಕ್ಕೂ ಬನಾಕೆ खुद लीडर बन के, खुद कॉन्ट्रैक्टर बन के मजा लेने वाले लोग नहीं। ये लोग जो भी बसवकल्याण को डेवलप करना बोल के सोच लेके विजय सिंह साहब भी आए। हमारा कोई एतराज नहीं है, कोई झगड़ा नहीं है। हम एक ही बोलेंगे, आप जो भी आपके लिए काम करते कार्यकर्ता, उसको जो प्यार दिए, इसलिए हम आपको भी अभिनंदन देते, हमारे समाज से शिव कुमार जी को भी देते। और जितने लोग यहाँ आए, ಯಾರ್ಯಾರು ಬಂದಿರಿ, ನಾ ಮುಂದಿನ ವರ್ಷ ಮತ್ ಬರ್ತಾ.